ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ABCDಯು 10 ಸೆಂಟಿಮೀಟರ್ ಬಾಹುವುಳ್ಳ ವರ್ಗವಾಗಿದ್ದು, ಪ್ರತಿ ವರ್ಗದ ಬಾಹುವು ವ್ಯಾಸವಾಗಿರುವಂತೆ ಅರ್ಧವೃತ್ತಗಳನ್ನು ಎಳೆದಿದೆ. ಛಾಯೆಗೊಳಿಸಿದ ಮತ್ತು ಛಾಯೆಗೊಳಿಸದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ವರ್ಗವನ್ನು ಕೊಟ್ಟಿದ್ದಾರೆ. ಆ ವರ್ಗ 10 ಸೆಂಟಿಮೀಟರ್ ಬಾಹುವಿನ ಅಳತೆಯ ವರ್ಗವಾಗಿದೆ. ಹಾಗಂದ್ರೆ ಈ ಬಾಹುವಿನ ಉದ್ದ 10 ಸೆಂಟಿಮೀಟರ್ ಆದರೆ ಉಳಿದ ಬಾಹುಗಳ ಉದ್ದವೂ ಕೂಡ 10 ಸೆಂಟಿಮೀಟರ್ ಆಗಿರುತ್ತೆ. ನಂತರ ಪ್ರತಿಯೊಂದು ಬಾಹುವನ್ನು ತೆಗೆದುಕೊಂಡು ಒಂದು ಅರ್ಧವೃತ್ತವನ್ನು ಎಳೆದಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಈ ಬಾಹುವನ್ನು ತೆಗೆದುಕೊಂಡು ಇಲ್ಲೊಂದು ಅರ್ಧವೃತ್ತವನ್ನು ಎಳೆದಿದ್ದಾರೆ. ಹಾಗೆ ಈ ಬಾಹುವನ್ನು ತೆಗೆದುಕೊಂಡು ಇಲ್ಲೊಂದು ಅರ್ಧವೃತ್ತವನ್ನು ಎಳೆದಿದ್ದಾರೆ. ಅದೇ ರೀತಿಯಲ್ಲಿ ಈ ಬಾಹುವಿಗೂ ಮತ್ತೆ ಈ ಬಾಹುವಿಗೂ ಪ್ರತಿಯೊಂದು ಬಾಹುವನ್ನು ತೆಗೆದುಕೊಂಡು ಒಂದೊಂದು ಅರ್ಧವೃತ್ತವನ್ನು ಎಳೆದಿದ್ದಾರೆ. ಈ ರೀತಿ ಎಳೆದ ಮೇಲೆ ನಮಗೆ ಈ ರೀತಿಯಾದಂತಹ ಆಕೃತಿ ಸಿಕ್ಕಿದೆ. ಇಲ್ಲಿ ಛಾಯೆಗೊಳಿಸಿದ ಭಾಗ ಅಂದರೆ ನೀಲಿ ಭಾಗ ಮತ್ತು ಛಾಯೆಗೊಳಿಸದ ಭಾಗ ಅಂದರೆ ಇಲ್ಲಿರುವಂತಹ ಬಿಳಿಯ ಭಾಗ. ನಾವೀಗ ಈ ಎರಡೂ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ಇದನ್ನು ಕಂಡುಹಿಡಿಯೋದಕ್ಕೋಸ್ಕರ ನಾವು ಛಾಯೆಗೊಳಿಸಿದ ಭಾಗಗಳನ್ನು 1, 2, 3, 4 ಅಂತ ಹೆಸರಿಸಿಕೊಳ್ಳೋಣ. ನಾವೀಗ ಮೊದಲಿಗೆ ಈ ಎರಡು ಛಾಯೆಗೊಳಿಸಿದ ಭಾಗಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋಣ. ಒಂದನೇ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಮತ್ತು ಮೂರನೇ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಇವೆರಡು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಾವು ಈ ಒಂದು ABCD ಅನ್ನುವಂತಹ ಈ ಚೌಕದಲ್ಲಿ ಮುಖ್ಯವಾಗಿ ಎರಡು ಅರ್ಧವೃತ್ತಗಳನ್ನು, ಅಂದರೆ ನೋಡಿ ಈ ಭಾಗ ಮತ್ತು ಈ ಭಾಗವನ್ನು ಮುಚ್ಚಿಬಿಡೋಣ. ಅಲ್ಲಿಗೆ ಈ ಒಂದು ಚೌಕದಲ್ಲಿ ಇವೆರಡರ ವಿಸ್ತೀರ್ಣವನ್ನು ಕಳೆದು ಬಿಟ್ಟರೆ ನಮಗೆ ಈ ಒಂದನೇ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಹಾಗೂ ಈ ಮೂರನೇ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ ಅನ್ನುವಂತಹದ್ದು ಗೊತ್ತಾಯಿತು. ಹಾಗಿದ್ರೆ ಮೊದಲಿಗೆ ನಾವು ಈ ABCD ವಿಸ್ತೀರ್ಣವನ್ನು 10 × 10 ಅಂತ ಬರ್ಕೊಳ್ತಾ ಇದ್ದೀನಿ. ಕಾರಣ, ಯಾವುದೇ ಒಂದು ಚೌಕದ ವಿಸ್ತೀರ್ಣವನ್ನು ನಾವು ಉದ್ದ ಇಂಟು ಅಗಲ ಅಂತ ತೆಗೆದುಕೊಳ್ತೇವೆ. ಹಾಗಾಗಿ 10 ಸೆಂಟಿಮೀಟರ್ ಉದ್ದ ಇದೆ, ಹಾಗೆ 10 ಸೆಂಟಿಮೀಟರ್ ಅಗಲ ಇದೆ. ಅದನ್ನೇ ಇಲ್ಲಿ ABCDಯ ವಿಸ್ತೀರ್ಣದ ಜಾಗದಲ್ಲಿ 10 × 10 ಅಂತ ಬರ್ಕೊಂಡಿದ್ದೇನೆ. ಮತ್ತೆ ಎರಡು ಅರ್ಧ ವೃತ್ತಗಳ ವಿಸ್ತೀರ್ಣವನ್ನು ಕಳಿಬೇಕಾಗಿದೆ. ಹಾಗಾಗಿ ಅರ್ಧ ವೃತ್ತಗಳ ವಿಸ್ತೀರ್ಣ ಏನಾಗುತ್ತೆ? ಒಂದು ಪೂರ್ಣ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಅಲ್ಲಿಗೆ ಅರ್ಧ ವೃತ್ತದ ವಿಸ್ತೀರ್ಣ ಅರ್ಧ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಎರಡು ಅರ್ಧ ವೃತ್ತಗಳನ್ನು ಕಳಿಬೇಕಾಗಿರೋದ್ರಿಂದ ನಾನು ಈ ಎರಡನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಇಲ್ಲಿ ಆರ್ನ ಬೆಲೆಯನ್ನು ನಾವು ಆದೇಶ ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿರುವಂತಹ ಈ ಅರ್ಧ ವೃತ್ತದ ತ್ರಿಜ್ಯ ಏನಾಗುತ್ತೆ ಗಮನಿಸಿ.
ಇಲ್ಲಿ ಒಂದು ಅರ್ಧ ವೃತ್ತ ಇದೆ, ಇಲ್ಲಿ ಒಂದು ಅರ್ಧ ವೃತ್ತ ಇದೆ. ಇವೆರಡೂ ಸೇರಿದ್ರೆ ಒಂದು ಪೂರ್ಣ ವೃತ್ತ ಆಗುತ್ತೆ. ಹಾಗಿದ್ಮೇಲೆ ಇಲ್ಲಿಂದ ಇಲ್ಲಿಗೆ ಅಳತೆ ತಗೊಂಡ್ರೆ ಈ ಒಂದು ವೃತ್ತದ ವ್ಯಾಸ ಆಗುತ್ತೆ. ಹಾಗಿದ್ಮೇಲೆ ಈ ಭಾಗದಿಂದ ಈ ಭಾಗಕ್ಕೆ ಇರೋದೇ ತ್ರಿಜ್ಯ ಆಗುತ್ತೆ. ಇಲ್ಲಿಂದ ಇಲ್ಲಿಯವರೆಗೆ 10 ಸೆಂಟಿಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಿದ್ಮೇಲೆ ಇಲ್ಲಿಂದ ಇಲ್ಲಿಗೆ 10ರಲ್ಲಿ ಅರ್ಧ ಭಾಗ ಅಂದರೆ 5 ಸೆಂಟಿಮೀಟರ್ ಆಗುತ್ತೆ. ಅಲ್ಲಿಗೆ ಈ ಅರ್ಧ ವೃತ್ತಗಳ ತ್ರಿಜ್ಯಗಳು 5 ಸೆಂಟಿಮೀಟರ್ ಆಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಇದನ್ನು ನಾವಿಲ್ಲಿ ಹಾಕೋಣ. ನೋಡಿ, 10 × 10 100 ಆಗುತ್ತೆ. ಹಾಗೆ 2ನ್ನು ಬರ್ಕೊಂಡಿದ್ದೇನೆ, ಅರ್ಧ ಕೂಡ ಹಾಗೆ ಇದೆ. ಪೈನ ಬೆಲೆಯನ್ನು ಹಾಕಿದ್ದೇನೆ 22/7. ನಂತರ ಈ ಆರ್ನ ಬೆಲೆಯನ್ನು ಇಲ್ಲಿ ಹಾಕಿದ್ದೇನೆ. ಆರ್ ಸ್ಕ್ವೇರ್ ಅಂತಂದರೆ 2 ಬಾರಿ ನಾವು ಆರ್ನ ಬೆಲೆಯನ್ನು ಗುಣಿಸ್ಕೊಳ್ಬೇಕಾಗತ್ತೆ. ಇದನ್ನು ನಾವೀಗ ಸರಳೀಕರಿಸೋಣ. 2 ಒಂದ್ಲಿ, ಹಾಗೆ ಇಲ್ಲಿ 2 ಒಂದ್ಲಿ ಕ್ಯಾನ್ಸಲ್ ಆಗುತ್ತೆ. ಅದೇ ರೀತಿಯಲ್ಲಿ ಉಳಿದದ್ದನ್ನು ಬರ್ಕೊಳ್ತಾ ಇದ್ದೀನಿ. 100ನ್ನು ಹಾಗೆ ಬರ್ಕೊಂಡೆ. ಇಲ್ಲಿ 22 ಐದ್ಲಿ 110, 110 ಐದ್ಲಿ 550 ಆಗುತ್ತೆ. ಛೇದದಲ್ಲಿರುವಂತಹ ಈ 7ನ್ನು ಹಾಗೆ ಬರ್ಕೊಂಡಿದ್ದೇನೆ. ನಂತರ ಇದನ್ನು ನಾವು ಸರಳೀಕರಿಸೋಣ. 100 ಹಾಗೆ ಇದೆ. 550ನ್ನು 7ರಿಂದ ಭಾಗಿಸಿದ್ರೆ 78.5 ದೊರೆಯುತ್ತೆ. 100ರಿಂದ ಈ 78.5ನ್ನು ಕಳೆಯೋಣ. ಕಳೆದ್ರೆ ನಮಗೆ 21.5 ದೊರೆಯುತ್ತೆ. ಅಲ್ಲಿಗೆ 1 ಮತ್ತು 3ರ ಒಟ್ಟು ವಿಸ್ತೀರ್ಣ ಅಂದರೆ ಗಮನಿಸಿ, ಇಲ್ಲಿರುವಂತಹ ಈ ನೀಲಿ ಭಾಗ ಹಾಗೂ ಇಲ್ಲಿರುವಂತಹ ಈ ನೀಲಿ ಭಾಗ, ಇವೆರಡರ ಒಟ್ಟು ವಿಸ್ತೀರ್ಣ 21.5 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಮಕ್ಕಳೇ, ಇದೇ ರೀತಿಯಲ್ಲಿ ನಾವು 2 ಮತ್ತು 4ರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನೋಡಿ, ಈ ಭಾಗದ್ದು ಮತ್ತು ಈ ಭಾಗದ್ದು ಇವೆರಡನ್ನ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಈ ಹಿಂದೆ ಮಾಡಿದಾಗ 1 ಮತ್ತು 3ನ್ನು ಕಂಡುಹಿಡಿಯೋದಕ್ಕೆ 2 ಮತ್ತು 4ನ್ನು ನಾವು ಕ್ಲೋಸ್ ಮಾಡಿದ್ವಿ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಮಾಡೋಣ. ನೋಡಿ, ನಮಗೆ ಬೇಕಾಗಿರೋದು 2 ಮತ್ತು 4ರ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಹಾಗಾಗಿ ಈ ಮೇಲ್ಭಾಗ ಮತ್ತು ಈ ಕೆಳಭಾಗ ಅಂದರೆ ಈ ಒಂದು ಚೌಕದಲ್ಲಿ ಇದರ ವಿಸ್ತೀರ್ಣ ಮತ್ತು ಇದರ ವಿಸ್ತೀರ್ಣವನ್ನು ಕಳೆದುಬಿಟ್ರೆ ನಮಗೆ 2 ಮತ್ತು 4ರ ವಿಸ್ತೀರ್ಣ ಸಿಗುತ್ತೆ. ಇದೇ ರೀತಿಯಲ್ಲಿ ನಮಗೆ 21.5 ಸೆಂಟಿಮೀಟರ್ ಸ್ಕ್ವೇರ್ ಇದಕ್ಕೂ ಕೂಡ ಸಿಗುತ್ತೆ. ಹಾಗಾದರೆ 2 ಮತ್ತು 4ರ ಭಾಗದ ಒಟ್ಟು ವಿಸ್ತೀರ್ಣ 21.5 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನಾವೀಗ ನಾಲ್ಕು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡ್ವಿ. ಇಲ್ಲಿ ಕೇಳಿದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಎಷ್ಟು ಅಂತ. ನಾಲ್ಕು ಭಾಗಗಳನ್ನು ಕಂಡುಹಿಡಿದಿರೋದ್ರಿಂದ ಛಾಯೆಗೊಳಿಸಿದ ಭಾಗಗಳ ಒಟ್ಟು ವಿಸ್ತೀರ್ಣ ಈ ನಾಲ್ಕು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಕ್ಕೆ ಸಮನಾಗುತ್ತೆ. ಹಾಗಾಗಿ 21.5 ಪ್ಲಸ್ 21.5 ಎರಡನ್ನ ಕೂಡಿಸಿದ್ರೆ ನಮಗೆ 43 ಸಿಗುತ್ತೆ. ಅದರ ಅರ್ಥ ಈ ಒಂದನೇ ಭಾಗ, ಎರಡನೇ ಭಾಗ ಮತ್ತು 3 ನಾಲ್ಕನೇ ಭಾಗಗಳ ಈ ಛಾಯೆಗೊಳಿಸಿದ ಭಾಗಗಳ ಒಟ್ಟು ವಿಸ್ತೀರ್ಣ 43 ಚದರ ಸೆಂಟಿಮೀಟರ್ ಆಗುತ್ತೆ. ಇದೇ ರೀತಿಯಲ್ಲಿ ಈಗ ನಾವು ಛಾಯೆಗೊಳಿಸದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಛಾಯೆಗೊಳಿಸದ ಭಾಗದ ವಿಸ್ತೀರ್ಣ ಅಂದರೆ ಇಲ್ಲಿರುವಂತಹ ಬಿಳಿಯ ಭಾಗ. ಇದನ್ನು ಕಂಡುಹಿಡಿಯೋದು ಹೇಗೆ? ಮೊದಲಿಗೆ ಇಲ್ಲಿರುವಂತಹ ಚೌಕದ ವಿಸ್ತೀರ್ಣದಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಳೆದು ಬಿಡೋಣ. ಅಲ್ಲಿಗೆ ಚೌಕದ ವಿಸ್ತೀರ್ಣ ABCDಯ ವಿಸ್ತೀರ್ಣ ಆಗುತ್ತೆ. ಹಾಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಇಲ್ಲಿ ಕಂಡುಹಿಡಿದುಕೊಂಡಿರುವಂತಹ 43 ಚದರ ಸೆಂಟಿಮೀಟರ್ ಆಗುತ್ತೆ. 100ರಿಂದ 43 ಕಳೆದ್ರೆ 57 ದೊರೆಯುತ್ತೆ. ಇದರ ಅರ್ಥ ಛಾಯೆಗೊಳಿಸದ ಭಾಗಗಳ ವಿಸ್ತೀರ್ಣ ಇಲ್ಲಿರುವಂತಹ ಈ ನಾಲ್ಕು ಬಿಳಿ ಭಾಗಗಳ ಒಟ್ಟು ವಿಸ್ತೀರ್ಣ 57 ಚದರ ಸೆಂಟಿಮೀಟರ್ ಆಗುತ್ತೆ. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಮಕ್ಕಳೇ, ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.